ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಯಾವ ದೇಶದಲ್ಲಿದ್ದಾನೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕಲೆಕ್ಟ್ ಮಾಡುವಂತ ನಿಟ್ಟಿನಲ್ಲಿ ಎಸ್ I T ಅಧಿಕಾರಿಗಳು ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸಿದ್ರು. ಬ್ಲೂ ಕಾರ್ನರ್ ನೋಟಿಸ್ ನಲ್ಲಿ ಆ ವ್ಯಕ್ತಿಯ ಸುಳಿವು, ಆತ ಏನು ಚಟುವಟಿಕೆಯನ್ನ ಮಾಡ್ತಾ ಇದ್ದಾನೆ, ಎಲ್ಲಿದ್ದಾನೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಈ ಸಂದರ್ಭದಲ್ಲಿ ಇಂಟರ್ಪೋಲ್ ಮೂಲಕ ಸಿಬಿಐಗೆ ಮಾಹಿತಿ ಸಿಕ್ಕಿದೆ. ನ್ಯೂಸ್ ಏಟೀನ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಕೆಲ ದಿನಗಳ ಹಿಂದೆ ಮ್ಯೂನಿಚ್ನಲ್ಲಿದ್ದಂತ ರೇವಣ್ಣ ಅಂದ್ರೆ ಪ್ರಜ್ವಲ್ ರೇವಣ್ಣ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಕಾರ್ನಲ್ಲಿ ಓಡಾಡ್ತಾ ಇರುವಂತದ್ರ ಬಗ್ಗೆ ಎಸ್ I ಟಿಗೆ ಮಾಹಿತಿಯನ್ನ ಕೊಡಲಾಗಿರುವಂಥದ್ದು. ಮ್ಯೂನಿಚ್ ಸೇರಿದಂತೆ ಹಲವೆಡೆ ಪೊಲೀಸರಿಂದ ಶೋಧವನ್ನ ಮಾಡಲಾಗ್ತಾ ಇದೆ. ಹಂಗೇರಿಯಲ್ಲೂ ಕೂಡ ಪ್ರಜ್ವಲ್ಗೆ ಹುಡುಕಾಟವನ್ನ ಮಾಡಲಾಗ್ತಾ ಇದೆ. ನೂರ ತೊಂಬತ್ತಾರು ದೇಶಗಳಿಗೆ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಕೊಡಲಾಗಿತ್ತು. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಚಂದ್ರ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, ಇಲ್ಲಿ ನಾವು ನೋಡ್ತಾ ಇದ್ವಿ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸಲಾಗಿತ್ತು. ಯಾವ ದೇಶದಲ್ಲಿ ಅವ್ರು ಇದ್ದಾರೆ, ಯಾವ ರೀತಿಯ ಚಟುವಟಿಕೆಯನ್ನ ಮಾಡ್ಲಾಗ್ತದೆ, ಏನ್ ಮಾಡ್ಲಾಗ್ತದೆ, ಯಾವ ಸ್ಥಳದಲ್ಲಿದ್ದಾರೆ ಅನ್ನುವಂಥದ್ರ ಬಗ್ಗೆನೇ ಮಾಹಿತಿ ಸಿಗುತ್ತೆ ಬ್ಲೂ ಕಾರ್ನರ್ ನೋಟಿಸ್ ಅಲ್ಲಿ. ಸೊ ಈಗ ಏನ್ ಮಾಹಿತಿ ಲಭ್ಯವಾಗ್ತದೆ ಪ್ರಜ್ವಲ್ ರೇವಣ್ಣನ ಬಗ್ಗೆ ಅಂತ, ಯಾವ ರೀತಿಯಾಗಿ ಆತನಿಗೋಸ್ಕರ ಶೋಧ ಕಾರ್ಯ ಮಾಡ್ತಾ ಇದ್ದಾರೆ ಪೊಲೀಸರು?
ಪೃಥ್ವಿ, ಏನೊಂದು ರಾಜ್ಯದಿಂದ ಎಲೆಕ್ಷನ್ ಆದ ನಂತರ ಪ್ರಜ್ವಲ್ ರೇವಣ್ಣ ಬೆಂಗಳೂರಿಂದ ಅಪ್ಸ್ಕೊಂಡಾಗಿರ್ತಕ್ಕಂಥ ಪರದೇಶಕ್ಕೆ ಹೋದ ಹೋಗಿರ್ತಕ್ಕಂಥ ರಾಜತಾಂತ್ರಿಕ ಪಾಸ್ಪೋರ್ಟ್ನಲ್ಲಿ. ಆದರೆ ರಾಜತಾಂತ್ರಿಕ ಪಾಸ್ಪೋರ್ಟಿನ ವಿಶೇಷತೆ ಏನಂತಂದರೆ ಯಾವುದೇ ರೀತಿಯ ವೀಸಾ ಬೇಡ ಅಂತ ಒಂದು ಕಡೆ ಎಂಬೆಸಿಯವರು ಕೂಡ ಹೇಳಿರ್ತಕ್ಕಂಥದ್ದು. ಸದ್ಯಕ್ಕೆ ಈತ ಅಂದರೆ ಮಾಜಿ ಎಂ ಪಿ ಆಗಿರೋದ್ರಿಂದ ಯಾರು ಕೂಡ ಈತನನ್ನು ಪ್ರಶ್ನೆ ಮಾಡಲ್ಲ, ಬೇರೆ ದೇಶಕ್ಕೆ ಕೂಡ ಹೋಗಿರ್ತಕ್ಕಂಥದ್ದು. ಸದ್ಯಕ್ಕೆ ಈತ ಬೆಂಗಳೂರಿಂದ ಫ್ರಾಂಕ್ಫ್ರೂಟ್ಗೆ ಹೋಗಿ ಫ್ರಾಂಕ್ಫ್ರೂಟಿಂದ ಹಂಗೇರಿ, ಹಂಗೇರಿಯಲ್ಲಿ ಬುದಾಫಿಸ್ಟ್ ಅನ್ನೋ ಪ್ರದೇಶದಲ್ಲಿ ಈತ ಇದ್ದಾನೆ ಅನ್ನೋದು ಕೂಡ ಖಚಿತ ಮಾಹಿತಿಗೆ ಸದ್ಯಕ್ಕೆ ಅಧಿಕಾರಿಗಳಿಗೆ ಸಿಕ್ಕಿರ್ತಕ್ಕಂಥದ್ದು. ಎಸ್ I ಟಿಯಿಂದ ಸದರ್ನ್ ರೀಜನ್ ಅಧಿಕಾರಿಗಳು ಬೆಂಗಳೂರಿಂದ ಹೋಗಿರ್ತಕ್ಕಂಥದ್ದು. ಯಾವ ರೀತಿ ಬನ್ನಂಜೆ ರಾಜನ ಪ್ರ ಒಂದು ಅರೆಸ್ಟ್ ಮಾಡಿ ಬೆಂಗಳೂರಿಗೆ ಕರೆತಂದು ಅದೇ ರೀತಿಯಾಗಿ ಒಂದು ಪ್ಲಾನನ್ನು ಎಕ್ಸಿಕ್ಯೂಟ್ ಮಾಡಿರ್ತಕ್ಕಂಥದ್ದು. ಸದ್ಯಕ್ಕೆ ಓರ್ವ ಎಸ್ ಪಿ, ಮೂರು ಜನ ಸಬ್ ಇನ್ಸ್ಪೆಕ್ಟರ್ ಹಾಗೂ ಇಬ್ಬರು ಇನ್ಸ್ಪೆಕ್ಟರ್ ನೇತೃತ್ವದ ತಂಡ ಹೋಗಿರ್ತಕ್ಕಂಥದ್ದು ಮಾಹಿತಿ ಕೂಡ ಲಭ್ಯ ಆಗ್ತಕ್ಕಂಥದ್ದು. ಈಗಾಗಲೇ M L A T act ಅಂದರೆ ಏನೊಂದು ಮ್ಯೂಚುವಲ್ ಲೀಗಲ್ ಅಗ್ರಿಮೆಂಟ್ ಟೆರಿಟರಿ ಅಂತ ಏನೊಂದು ಆ್ಯಕ್ಟ್ ಇದೆ, ಆ ಆ್ಯಕ್ಟ್ ಪ್ರಕಾರ ಪ್ರತಿಯೊಂದು ಕಾನೂನು ರೀತಿಯಲ್ಲಿ ಒಂದು ನಡೆಸ್ತಾ ಇರ್ತಕ್ಕಂಥದ್ದು. ಮತ್ತು ಜೊತೆ ಜೊತೆಯಲ್ಲಿ ಅಂದರೆ ಏನು ಆದ ಜರ್ಮನಿ ಹಾಗೂ ಏನು ನಮ್ಮ ಭಾರತಕ್ಕೆ ಒಂದು ಮ್ಯೂಚುವಲ್ ಅಗ್ರಿಮೆಂಟ್ ಇದೆ, ಅಗ್ರಿಮೆಂಟಿನ ಪ್ರಕಾರ ಎಲ್ಲವನ್ನು ಕೂಡ ಆ ಲಭ್ಯವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಈ ದೇಶದಲ್ಲಿ ಕೆಲವು ಡಾಕ್ಯುಮೆಂಟ್ಗಳನ್ನು ಆ ದೇಶಕ್ಕೆ ರವಾನಿಸ್ತಕ್ಕಂಥದ್ದು, ಜೊತೆಗೆ ಅಧಿಕಾರಿಗಳಿಗೂ ಕೂಡ ಒಂದು ಸಪೋರ್ಟನ್ನು ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ಪ್ರಜ್ವಲ್ ರೇವಣ್ಣ ಇರುವಂತಹ ಏನು ಪಾಸ್ಪೋರ್ಟ್ ಏನು ಸೀಲ್ ಆಗಿರ್ತಕ್ಕಂಥದ್ದು ಅದು ಯಾವ ದೇಶದ ಜರ್ಮನಿಯ ಫ್ರಾಂಕ್ಫರ್ಟಿಂದ ಹಂಗೇರಿಗೆ ಹೋಗಿರ್ತಕ್ಕಂಥ ಖಚಿತ ಮಾಹಿತಿಯನ್ನು ಕೂಡ ಪಡಿಸ್ಕ ಪಡೆದುಕೊಂಡಿರ್ತಕ್ಕಂಥ ಅಧಿಕಾರಿಗಳು ಅಲ್ಲಿ ಕೂಡ ತಲಾಶ್ ನಡೆಸೋಕ್ಕೆ ಇನ್ನೆರಡು ದಿನಗಳಲ್ಲಿ ಶುರು ಆಗತಕ್ಕಂಥದ್ದು. ಜೊತೆಗೆ ಅಲ್ಲಿಂದನೇ ಈತನ ಅಂದರೆ ಇನ್ನೆರಡು ಮೂರು ದಿನಗಳಲ್ಲಿ ರೆಡ್ ಕಾರ್ನರ್ ನೋಟಿಸ್ ಏನಾದರೂ ಇಶ್ಯೂ ಆದರೆ ಒಂದು ವೇಳೆ ಇಂಟರ್ಪೋಲ್ ಅಧಿಕಾರಿಗಳಿಂದ ಅಲ್ಲೇ ಬಂಧನ ಮಾಡಿ ಆತನನ್ನು ಕರ್ಕೊಂಡ್ಬರ್ತಾರೆ. ಆದರೆ ಈಗಾಗಲೇ ಅಲರ್ಟ್ ಆಗಿರ್ತಕ್ಕಂಥ ನಮ್ಮ ರಾಜ್ಯದ ಪೊಲೀಸರು ಹಾಗೂ ಎಸ್ ಐ ಟಿ ತಂಡ ಬೆಂಗಳೂರು, ಮಂಗಳೂರು, ಚೆನ್ನೈ ಸೇರಿದಂತೆ ಎಲ್ಲವೂ ಕಡೆ ಕೂಡ ಅಲರ್ಟ್ ಮಾಡಿರ್ತಕ್ಕಂಥದ್ದು. ಸದ್ಯಕ್ಕೆ ಈವರೆಗೂ ಕೂಡ ನೂರ ತೊಂಬತ್ತಾರು ಆ ದೇಶಗಳಿಗೆ ಒಂದು ಬ್ಲೂ ಕಾರ್ನರ್ ನೋಟಿಸನ್ನು ಕೂಡ ತಲುಪಿಸಿರ್ತಕ್ಕಂಥದ್ದು ಪೃಥ್ವಿ.
ಓಕೆ, ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.